ಪ್ರಿಯರಾದವರೇ, ಯೇಸುವಿನ ನಾಮದಲ್ಲಿ ನಿಮಗೆ ನನ್ನ ಪ್ರೀತಿಯ ವಂದನೆಗಳು. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಈ ಸ್ಥಳ ಸುಂದರವಾಗಿದೆಯಾ? ಇಲ್ಲಿ ಒಂದು ಓಲಿ ಮರ ಇದೆ ಅಲ್ಲವಾ ನಮ್ಮ ಪ್ರಾರ್ಥನಾ ಬೆಟ್ಟದಲ್ಲಿ. ಒಂದು ಸೇವೆಯ ಕಡೆಯಿಂದ ಸೇವೆ ಮಾಡುತ್ತಾ ಇರುವಂಥ ಒಬ್ಬ ಸಹೋದರ ಇದನ್ನು ನಮ್ಮ ಸೇವೆಗೆ ಗಿಫ್ಟ್ ಆಗಿ ಕೊಟ್ಟರು. ಇದು ಯೆರೂಸಲೇಮಿನಿಂದ, ಇಸ್ರೇಲ್ ದೇಶದಿಂದ ತೆಗೆದುಕೊಂಡು ಬಂದಂಥ ಓಲಿವ್ ಮರ. ಅದನ್ನಿಟ್ಟುಕೊಂಡು ಪರಾಂಬರಿಸುತ್ತಾ ಇದ್ದೇವೆ. ಇಲ್ಲಿ ಬಂದರೆ ನೀವು ಅದನ್ನು ನೋಡಬಹುದು. ಹಿಂದೆ ಜಲಪಾತದ ಒಂದು ಶಬ್ದ ಕೇಳುತ್ತಾ ಇದೆಯಾ? ಕುಟ್ರಾಳಂ ಜಲಪಾತದ ಹಾಗೆ ಇಲ್ಲಿ ನಾವೊಂದನ್ನು ರೂಪಿಸಿಟ್ಟಿದ್ದೇವೆ. ಪ್ರಾರ್ಥಿಸುವುದಕ್ಕೆ ಬರುವಂಥ ಜನರೊಂದು ಪ್ರಕೃತಿಯ ವಾತಾವರಣದಲ್ಲಿ, ಒಂದು ಪ್ರಾರ್ಥನೆಯ ಅಟ್ಮಾಸ್ಫಿಯರಲ್ಲಿ ಇರಬೇಕು ಎಂಬುದಕ್ಕಾಗಿಯೇ ಅನೇಕ ಕಾರ್ಯಗಳನ್ನು ದೇವರ ನಡೆಸುವಿಕೆಯ ಪ್ರಕಾರ ಮಾಡಿ ಇಟ್ಟಿದ್ದೇವೆ. ನೀವಿಲ್ಲಿ ಪ್ರಾರ್ಥಿಸುವುದಕ್ಕೆ ಬರುವುದಾದರೆ ಇಲ್ಲಿ ತಂಗಿದ್ದು ಪ್ರಾರ್ಥಿಸಬಹುದು. ಈ ರೀತಿ ಸುಂದರವಾದ ಸ್ಥಳಗಳನ್ನೆಲ್ಲ ನೋಡಿ ನೀವು ಪ್ರಾರ್ಥನೆಯಲ್ಲಿ ನಿರತರಾಗಿ ಇಲ್ಲಿ ಇರಬಹುದು. ಇಂದು ದೇವರು ಯಾವ ವಾಕ್ಯವನ್ನು ಕೊಡುತ್ತಾರೆ ಅಂದರೆ ಜ್ಞಾನೋಕ್ತಿಗಳು ಒಂಬತ್ತನೇ ಅಧ್ಯಾಯ ಹನ್ನೊಂದನೇ ವಾಕ್ಯ. ನನ್ನಿಂದ ನಿನ್ನ ದಿನಗಳು ಹೆಚ್ಚುವವು, ನಿನ್ನ ಆಯಸ್ಸಿನ ವರ್ಷಗಳು ವೃದ್ಧಿಯಾಗುವವು. ನಿನ್ನ ದಿನಗಳು ಹೆಚ್ಚುತ್ತವೆ, ನಿನ್ನ ಆಯಸ್ಸಿನ ವರ್ಷಗಳು ವೃದ್ಧಿ ಆಗುತ್ತವೆ. ಮನುಷ್ಯನ ಆಯಸ್ಸು ದಿನಗಳು ಎಪ್ಪತ್ತು ವರ್ಷವೋ, ಬಲ ಹೆಚ್ಚಿದರೆ ಎಂಬತ್ತು ವರ್ಷಗಳು ಎಂಬುದಾಗಿ ಹೇಳಲ್ಪಟ್ಟಿದೆ ಆ ಒಂದು ಕಾಲದಲ್ಲಿಯೇ. ಈಗ ಆಯಸ್ಸಿನ ದಿನಗಳು ಕಡಿಮೆ ಆಗುತ್ತಲೇ ಇದೆ. ಆದರೆ ನಿಮ್ಮ ಆಯಸ್ಸು ದಿನಗಳು ಹೆಚ್ಚಾಗಿರಬೇಕು ಎಂಬುದಾಗಿ ದೇವರು ಬಯಸುತ್ತಾರೆ. ಅದಕ್ಕೆ ಆಲೋಚನೆಗಳನ್ನು ಕೊಡುತ್ತಾರೆ. ನೀವೇನೋ ವ್ಯಾಧಿಯಲ್ಲಿ, ಬಲಹೀನತೆಯಲ್ಲಿ ಇರುವಾಗ ನನ್ನ ಆಯಸ್ಸು ಮುಗಿದು ಹೋಗುತ್ತದೇನೋ ಎಂದು ಭಯ ಬರುತ್ತದೆ. ಇನ್ನೂ ಒಂದು ಹತ್ತು ವರ್ಷಗಳು ಕೂಡಿಸಿಕೊಟ್ಟರೆ ಚೆನ್ನಾಗಿರುತ್ತದೆ, ಆಯಸ್ಸು ವೃದ್ಧಿಯಾದರೆ ಚೆನ್ನಾಗಿರುತ್ತದೆ ಎಂದು ಅನಿಸುತ್ತದೆ. ನನ್ನ ಮಕ್ಕಳು, ನನ್ನ ಮೊಮ್ಮಕ್ಕಳು, ಅವರಿಗೆಲ್ಲ ನಾನು ಪ್ರಾರ್ಥನೆ ಮಾಡಬೇಕು, ಅವರೆಲ್ಲ ರಕ್ಷಣೆ ಹೊಂದುವುದನ್ನು ನೋಡಬೇಕು ಎಂಬುದಾಗೆಲ್ಲ ಒಳ್ಳೆಯ ಹೃದಯ ಇರುತ್ತದೆ. ಹಾಗಾದರೆ ಈ ಆಯಸ್ಸು ದಿನಗಳು ಹೆಚ್ಚುವುದಕ್ಕೆ ಏನ್ ಮಾಡಬೇಕು? ದೇವರು ಹೇಳುತ್ತಾರೆ, ನನ್ನಿಂದ ನಿನ್ನ ದಿನಗಳು ಹೆಚ್ಚುವವು, ನಿನ್ನ ಆಯಸ್ಸು ವರ್ಷಗಳು ವೃದ್ಧಿಯಾಗುತ್ತವೆ. ಹಾಗಾದರೆ ಆಯಸ್ಸು ದಿನಗಳು ವೃದ್ಧಿಯಾಗಬೇಕಂದ್ರೆ ಏನ್ ಮಾಡಬೇಕೆಂದು ದೇವರು ಹೇಳುತ್ತಾರೆ. ನೀವು ಎಫೆಸದವರಿಗೆ ಆರನೇ ಅಧ್ಯಾಯವನ್ನು ಓದುವುದಾದರೆ ಮಕ್ಕಳಿಗೆ ಆಲೋಚನೆಗಳನ್ನು ಹೇಳುವಾಗ, ಮಕ್ಕಳೇ, ನೀವು ಈ ಭೂಮಿಯ ಮೇಲೆ ಬಹುಕಾಲ ಬದುಕುವುದಕ್ಕೆ ನಿಮಗೆ ಮೇಲುಗಳು ಉಂಟಾಗುವಂತೆ ನಿಮ್ಮ ತಂದೆ ತಾಯಿಗಳನ್ನು ಸನ್ಮಾನಿಸಿರಿ. ಹೆತ್ತವರನ್ನು ನೀವು ಸನ್ಮಾನಿಸಿ ಸಂತೋಷವಾಗಿ ಇಟ್ಟುಕೊಂಡರೆ ನಿಮ್ಮ ಆಯಸ್ಸು ದಿನಗಳು ಹೆಚ್ಚುತ್ತವೆ ಎಂಬುದಾಗಿ ದೇವರು ವಾಗ್ದಾನ ಮಾಡಿದ್ದಾರೆ. ಹಾಗಾದರೆ ನಿಮ್ಮ ಅಪ್ಪ ಅಮ್ಮನನ್ನು ಪ್ರೀತಿಸುತ್ತೀರಾ? ತಂದೆ ತಾಯಿಗಳಿಗೆ ವಿಧೇಯರಾಗುತ್ತೀರಾ? ವಯಸ್ಸಾದ ಕಾಲದಲ್ಲಿ ಅವರನ್ನು ಅಸಡ್ಡೆ ಮಾಡಿ ಅವರ ಮಾತುಗಳನ್ನು ಘನಪಡಿಸದೆ ಒಂದು ಮೂಲೆಯಲ್ಲಿ ಕೂತುಕೊಳ್ಳಿ ಎಂಬುದಾಗಿ ಅವರ ಮನಸ್ಸಿಗೆ ವೇದನೆಯನ್ನುಂಟು ಮಾಡುತ್ತೀರಾ? ಯೋಚಿಸಿ ನೋಡಿರಿ. ನಿಮ್ಮ ಹೆತ್ತವರು ನಿಮ್ಮ ಮನೆಯಲ್ಲಿ ಇರುವುದಾದರೆ, ಒಂದು ವೇಳೆ ವಯಸ್ಸಾದವರಾಗಿ ಹಾಸಿಗೆ ಹಿಡಿದಿದ್ದರೂ ಕೂಡ ಅವರನ್ನು ನೀವು ಪ್ರೀತಿಸಿರಿ, ಅವರಿಗೆ ಮಮತೆ ತೋರಿರಿ, ಅವರನ್ನು ಸಂತೋಷವಾಗಿ ನೋಡಿಕೊಳ್ಳಿರಿ. ಅದು ನಿಮ್ಮ ಆಯಸ್ಸು ದಿನಗಳನ್ನು ಹೆಚ್ಚಿಸುತ್ತದೆ. ಆಗಲೇ ದೇವರು ಆಯಸ್ಸು ದಿನಗಳನ್ನು ಹೆಚ್ಚಿಸುವುದು ಎಂಬುದಾಗಿ ವಾಗ್ದಾನ ಮಾಡಿದ್ದಾರೆ. ಅಂದರೆ ತಂದೆ ತಾಯಿಗಳನ್ನು ಸನ್ಮಾನಿಸದೆ ತಂದೆ ತಾಯಿಗಳ ಹೃದಯವನ್ನು ಗಾಯಗೊಳಿಸುವುದಾದರೆ ನಿಮ್ಮ ಆಯಸ್ಸು ದಿನಗಳು ಕಡಿಮೆ ಆಗುತ್ತದೆ ಎಂಬುದಾಗಿ ಅರ್ಥ.
ಆದ್ದರಿಂದ ನೀವು ರೋಗದಲ್ಲಿ ಇದ್ದೀರಾ, ಹಾಸಿಗೆಯಲ್ಲಿ ಕಷ್ಟಪಡುತ್ತಿದ್ದೀರಾ, ನಿಮ್ಮ ತಂದೆ ತಾಯಿಗಳನ್ನು ಸಂತೋಷವಾಗಿ ಇಟ್ಟುಕೊಂಡಿದ್ದೀರಾ ಎಂದು ಯೋಚಿಸಿ ನೋಡಿರಿ. ನೀವು ಅವರನ್ನು ಗಾಯಗೊಳಿಸಿರುವುದಾದರೆ ತಕ್ಷಣವೇ ಅವರ ಬಳಿ ಕ್ಷಮಾಪಣೆ ಕೇಳಿ ಅವರನ್ನು ಸಂತೋಷಪಡಿಸಿರಿ. ನೀವು ಅದಕ್ಕಾಗಿ ಹಠ ಎಲ್ಲ ಮಾಡಿ ವ್ಯರ್ಥವಾದ ನೆಪಗಳನ್ನು ಹೇಳಬೇಡಿ. ಅವರು ಹೇಗೆ ಬೇಕಾದರೂ ಇರಲಿ, ಇನ್ನು ಸ್ವಲ್ಪ ದಿನಗಳು ಬಾಳುತ್ತಾರೆ. ನೀವು ನಿಮ್ಮನ್ನು ತಗ್ಗಿಸಿಕೊಂಡು ಕ್ಷಮಾಪಣೆ ಕೇಳಿ ಅವರೊಟ್ಟಿಗೆ ಒಂದಾಗಿರಿ, ಅವರನ್ನು ಸಂತೋಷಪಡಿಸುವಂಥ ಕಾರ್ಯವನ್ನು ಮಾಡಿರಿ. ರೋಗ ಎಲ್ಲ ಗುಣವಾಗುತ್ತದೆ, ಆಯಸ್ಸು ದಿನಗಳು ಹೆಚ್ಚುತ್ತದೆ, ಕರ್ತನಿಂದಲೇ ಅದು ನಡೆಯುತ್ತದೆ. ಇದನ್ನು ಮಾಡದೆ ಆಸ್ಪತ್ರೆಗೆ, ಔಷಧಿಗೆ, ಮಾತ್ರೆಗೆ ಎಂಬುದಾಗಿ ಸಾವಿರ ಲಕ್ಷಗಟ್ಟಲೆ ಖರ್ಚು ಮಾಡಿ ನೀವು ದೊಡ್ಡ ಪ್ರತಿಫಲವನ್ನು ಕಾಣುವುದಕ್ಕೆ ಆಗದು. ವಾಕ್ಯಕ್ಕೆ ವಿಧೇಯರಾಗುವಾಗಲೇ ನೀವು ಅದ್ಭುತಗಳನ್ನು ಕಾಣಬಹುದು. ಯೋಚಿಸಿ ನೋಡಿರಿ. ನಿಮ್ಮ ತಂದೆ ತಾಯಿಯನ್ನು ನೋಡಿ ಎಷ್ಟು ದಿನಗಳಾಯಿತು? ಇಲ್ಲ, ಅವರು ತೀರಿ ಹೋದರು, ಅವರು ಜೀವದಿಂದ ಇರುವಾಗ ನಾನು ಸಂತೋಷವಾಗಿ ನೋಡಿಕೊಳ್ಳಲಿಲ್ಲ, ಈಗ ಏನ್ ಮಾಡುವುದು? ದೇವರ ಪಾದಗಳಲ್ಲಿ ಬೀಳಿರಿ. ದೇವರೇ, ನಾನು ತಪ್ಪು ಮಾಡಿದೆ, ನನ್ನ ಹೆತ್ತವರನ್ನು ಸಂತೋಷವಾಗಿ ನೋಡಿಕೊಳ್ಳದೆ ಹೋದೆ, ನನ್ನನ್ನು ಕ್ಷಮಿಸಿರಿ, ನನ್ನನ್ನು ಕ್ಷಮಿಸಿ ಕರುಣೆ ತೋರಿರಿ ಎಂಬುದಾಗಿ ದೇವರ ಮುಂದೆ ಅಳಿರಿ. ಕರ್ತನು ಒಂದು ವೇಳೆ ಕರುಣೆ ತೋರುವನು. ಆದ್ದರಿಂದ ನಿಮ್ಮ ತಂದೆ ತಾಯಿಗಳನ್ನು ಅಲ್ಪವಾಗಿ ಎಣಿಸಬೇಡಿ. ಹೆಂಡತಿಯ ತಂದೆ ತಾಯಿಗಳೇ ಆಗಿದ್ದರು, ಗಂಡನ ತಂದೆ ತಾಯಿಗಳೇ ಆಗಿದ್ದರು, ಎಲ್ಲರನ್ನೂ ಒಂದೇ ರೀತಿಯಾಗಿ ಪ್ರೀತಿಸಿ ಅವರನ್ನು ಸಂತೋಷವಾಗಿರುವಂತೆ ನೋಡಿಕೊಳ್ಳಿರಿ. ಅದು ನಿಮ್ಮ ಕುಟುಂಬಕ್ಕೆ ಒಂದು ದೊಡ್ಡ ಆಶೀರ್ವಾದ. ಇಂದು ಆಶೀರ್ವಾದವನ್ನು ಕಳೆದುಕೊಂಡು ನಿಂತಿದ್ದೀರಾ? ನಿಮ್ಮೊಳಗೆ ಒಂದು ಮರಣ ಭಯ ಬಂದಿದೆ ಅಲ್ಲ? ನಿಮ್ಮನ್ನು ತಗ್ಗಿಸಿಕೊಳ್ಳಿ, ವಾಕ್ಯಕ್ಕೆ ಒಪ್ಪಿಸಿ ಕೊಡಿರಿ. ದೇವರು ಹೇಳುತ್ತಾರೆ, ನನ್ನಿಂದಲೇ ನಿನ್ನ ಆಯುಸ್ಸು ದಿನಗಳನ್ನು ಹೆಚ್ಚಿಸುವುದಕ್ಕೆ ಸಾಧ್ಯ. ಡಾಕ್ಟರ್ಗಳಿಂದ ಆಗದು, ಔಷಧಿಗಳಿಂದ ಆಗದು. ಅವರು ಸಾಧ್ಯವಾದಷ್ಟು ಹೆಲ್ಪ್ ಮಾಡುವರು, ಆದರೆ ಅದರಿಂದ ಆಗದು. ಹಾಗಿದ್ದರೆ ದೊಡ್ಡ ದೊಡ್ಡ ಕೋಟ್ಯಾಧಿಪತಿಗಳೆಲ್ಲ ನೂರು ನೂರೈವತ್ತು ವರ್ಷಗಳು ಬಾಳಬೇಕಿತ್ತಲ್ಲವಾ? ಎಷ್ಟು ಜನರು ಚಿಕ್ಕ ವಯಸ್ಸಿನಲ್ಲೇ ಸತ್ತು ಹೋಗುತ್ತಾರೆ. ಕೋಟ್ಯಾಧಿಪತಿಗಳೇ ಹಣವನ್ನು ಇಟ್ಟುಕೊಂಡು ಉಳಿಸಲು ಆಗದು. ದೇವರ ಕೃಪೆ, ಅದಕ್ಕೆ ನಿಮ್ಮನ್ನು ತಗ್ಗಿಸಿ ಈಗ ಒಪ್ಪಿಸಿಕೊಡುವಿರಾ? ದೇವರೇ, ನನ್ನ ತಂದೆ ತಾಯಿಗಳನ್ನು ನಾನು ಸಂತೋಷವಾಗಿ ನೋಡಿಕೊಳ್ಳಬೇಕು, ನನ್ನ ಆಯಸ್ಸು ದಿನಗಳನ್ನು ಹೆಚ್ಚಿಸುತ್ತೇನೆಂಬುದಾಗಿ ಹೇಳಿದ್ದೀರಿ. ಅದಕ್ಕೆ ತಕ್ಕಂತೆ ನಿಮ್ಮ ವಾಕ್ಯದ ಪ್ರಕಾರ ಬಾಳುವುದಕ್ಕೆ ಒಪ್ಪಿಸಿ ಕೊಡುತ್ತೇನೆ. ನನ್ನ ತಂದೆ ತಾಯಿಗಳನ್ನು ಪ್ರೀತಿಸುತ್ತೇನೆ, ಅವರ ಬಳಿ ಕ್ಷಮಾಪಣೆ ಕೇಳಿ ನಾನು ಒಂದಾಗುತ್ತೇನೆ, ಅವರನ್ನು ಸಂತೋಷವಾಗಿ ನೋಡಿಕೊಳ್ಳಲು ಒಪ್ಪಿಸಿಕೊಡುತ್ತೇನೆ. ನನ್ನನ್ನು ಆಶೀರ್ವದಿಸಿ, ಈ ರೋಗವನ್ನೆಲ್ಲ ನೀಗಿಸಿ, ಮರಣ ಭಯವನ್ನೆಲ್ಲ ನೀಗಿಸಿ, ನೀವು ಮಾತು ಕೊಟ್ಟಂತೆ ನನ್ನ ಆಯುಸ್ಸು ದಿನಗಳನ್ನು ನೀವು ಹೆಚ್ಚಿಸಿ ಕೊಡಿರಿ. ಯೇಸುವಿನ ನಾಮದಲ್ಲಿ ಆಮೇನ್, ಆಮೇನ್.